R T O Tumkur. ಈ minimum requirement minimum requirement for driving licence eighteen years age complete ಆಗಿರಬೇಕು. ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದವ್ರು ಮಾತ್ರ ವೆಹಿಕಲ್ ಓಡಿಸೋ, ವಿತ್ ಲೈಸೆನ್ಸ್ ತಗೊಂಡು ವೆಹಿಕಲ್ ಓಡಿಸ್ಬೇಕಾಗಿದೆ. ಏಯ್ಟೀನ್ ಇಯರ್ಸ್ ಬಿಲೋ ಅವರು ಲೈಸೆನ್ಸ್ ಲೈಸೆನ್ಸ್ ಇಲ್ದಿರ ಗಾಡಿ ಓಡಿಸಿದ್ರೆ ಅವ್ರಿಗೆ ಪೇರೆಂಟ್ಸ್ಗೆ, ಯಾರು ಪೇರೆಂಟ್ಸ್ ಇರ್ತಾರೋ ಅವರಿಗೆ twenty five thousand fi fine ಇದೆ, ವಿತ್ ಇಂಪ್ರಿಸ್ನ್ಮೆಂಟ್ ತ್ರೀ ಇಯರ್ಸ್ ಇದೆ. ಪ್ಲಸ್ ವೆಹಿಕಲ್ ಓನರ್ ಇದ್ದಾರೆ, ಅವ್ರಿಗೂ ಸೇಮ್ ಪನಿಷ್ಮೆಂಟ್ ಇದೆ. ಯಾರು ವೆಹಿಕಲ್ ಬೇರೆಯವ್ರು ಇರ್ತಾರೆ, ಪೇರೆಂಟ್ಸ್ ಬೇರೆ ಇರ್ತಾರೆ, ವೆಹಿಕಲ್ ಓನರ್ಗೂ ಸೇಮ್ ಪನಿಷ್ಮೆಂಟ್ ಇದೆ. ವೆಹಿಕಲ್ ಕೊಡೋ ಕೊಡಬಾರ್ದು ಅವ್ರಿಗೆ, ಮಕ್ಕಳಿಗೆ. ಆಮೇಲೆ ಕ ವೆಹಿಕಲ್ ಓಡಿಸುವಾಗ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೋಬೇಕು, ಮೊಬೈಲಲ್ಲಿ ಮಾತಾಡಬಾರ್ದು. ಆ ರೀತಿ ಮೊಬೈಲಲ್ಲಿ ಮಾತಾಡಿ ಆಮೇಲೆ ಹೆಲ್ಮೆಟ್ ಇಲ್ದಿರೋರಿಗೆ ನಾವು ಇಲ್ಲಿ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ತಾಯಿದ್ದೀವಿ. ಮಿನಿಮಮ್ ಸಿಕ್ಸ್ ಮಂತ್ಸ್ ಸಸ್ಪೆಂಡ್ ಮಾಡ್ತಾಯಿದ್ದೀವಿ. ಮೂರು ಸಲ ಸಸ್ಪೆಂಡ್ ಆದರೆ ಆಮೇಲೆ ಡ್ರೈವಿಂಗ್ ಲೈಸೆನ್ಸು ಕ್ಯಾನ್ಸಲ್ ಆಗ್ತದೆ ಅವರಿಗೆ ಇದು. ಆಮೇಲೆ ರೋಡ್ ಸೇಫ್ಟಿ ನಾಮ್ಸು ಪ್ರತಿ ವರ್ಷ ನಾವು ಒಂದು ತಿಂಗಳು ರೋಡ್ ಸೇಫ್ಟಿ ಮಂತ್ ಮಾಡ್ತಾಯಿದ್ದೀವಿ. ಪ್ಲಸ್ ಎಲ್ಲ ಸ್ಕೂಲ್ಸು ಕಾಲೇಜಲ್ಲಿ ಕಂಟಿನ್ಯೂಸ್ ಆಗಿ ಇದು ಅರಿವು ಮೂಡಿಸ್ತಾ ಇದ್ದೀವಿ ರೋಡ್ ಸೇಫ್ಟಿ ಆಸ್ಪೆಕ್ಟ್ ಬಗ್ಗೆ. ಆಮೇಲೆ ಈ ರೋಡ್ ಸೇಫ್ಟಿ ಆಸ್ಪೆಕ್ಟು ಪ್ರತಿದಿನ ಫ್ಯಾಮಿಲಿಯಲ್ಲಿ, ಮನೆಯಲ್ಲಿ ಚರ್ಚೆ ಆಗಬೇಕಿದು. ಚರ್ಚೆ ಆದರೆ ಅವ್ರಿಗೆ ಅವೇರ್ನೆಸ್ ಬರ್ತದೆ. ಇಲ್ಲ ಇಲ್ಲಾಂದರೆ ಅವೇರ್ನೆ ಯಂಗ್ಸ್ಟರ್ಸ್ಗೆ ಅವೇರ್ನೆಸ್ ಇರಲ್ಲ ಇದು. ಹಾಗಾಗಿ ನಾವು ಮನೇಲಿ ದಿನ ಹೇಳ್ತಾ ಇದ್ದೀವಿ, ರೋಡ್ ಸೇಫ್ಟಿ ಭಾಳ ಇಂಪಾರ್ಟೆಂಟ್. ಇತ್ತೀಚೆಗೆ ಆ್ಯಕ್ಸಿಡೆಂಟ್ಸ್ ಆಗಲಿ, ಇನ್ನೊಂದು ನಮ್ಮ ತುಮಕೂರು ಡಿಸ್ಟ್ರಿಕ್ಟು ನಂಬರ್ ಟೂ ಇದೆ ಆ್ಯಕ್ಸಿಡೆಂಟ್ಸಲ್ಲಿ. ಹಾಗಾಗಿ ಇದು ಕಮ್ಮಿ ಮಾಡಬೇಕು. ನಾವಿಲ್ಲಿ ಟ್ರೈನ್ ಡೈಲಿ ವೀಡಿಯೋ ಮುಖಾಂತರನೂ ಹೇಳ್ತಾ ಇದ್ವಿ, ನಮ್ಮ ಇನ್ಸ್ಪೆಕ್ಟರ್ಸು ಹೇಳ್ತಾ ಇದ್ದಾರೆ. ಆಮೇಲೆ ರೋಡಲ್ಲಿ ಫೈನ್ಸು ಹಾಕ್ತಾಯಿದ್ದಾರೆ, ಎನ್ಫೋರ್ಸ್ಮೆಂಟ್ ಆಗ್ತಾಯಿದ್ದಾರೆ. ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲ ಕ್ಯಾಮ್ರಾಸಲ್ಲಿ ರೆಕಾರ್ಡ್ ಆಗ್ತದೆ, ಅದಕ್ಕೂ ನಾವು ಫೈನ್ ಹಾಕ್ತಾಯಿದ್ದೀವಿ. ಪ್ಲಸ್ ಡಿ ಎಲ್ ಸಸ್ಪೆನ್ಷನ್ ಮಾಡ್ತಾಯಿದ್ದೀವಿ. ಇವೆಲ್ಲ ಕಠಿಣ ಕ್ರಮ ತಗೊತಾ ಇದ್ದೀವಿ. ಬಟ್ ಎಲ್ಲ ಜನರಲ್ಲಿ ಇದು ರೋಡ್ ಸೇಫ್ಟಿ ಬಗ್ಗೆ ಎಲ್ಲರೂ ತಿಳ್ಕೊಂಡು ಕಾನೂನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಫಾರಿನ್ ಕಂಟ್ರಿಯಲ್ಲೆಲ್ಲ ಅವರಾಗ ಅವ್ರು ಇಂಪ್ಲಿಮೆಂಟ್ ಮಾಡಿ ಭಯ ಬೀಳ್ತಾರೆ. ನಮ್ಮಲ್ಲಿ ಏನಾಗಿದೆ, ಏನಾಗ್ತದೆ ಅಂತ ಕೇರ್ಲೆಸ್ ಆಗಿ. ನಮ್ಮಲ್ಲಿ ಈಗ ಎಲ್ಲ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾಯಿದ್ರು. ಲೈಸೆನ್ಸ್ ಕ್ಯಾನ್ಸಲೇಷನ್ ಆಗಲಿ, ಇನ್ನೊಂದಾಗಲಿ, ಎಲ್ಲ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ. ಅದಕ್ಕಾಗಿ ಎಲ್ಲರೂ ಕಠಿಣ ಫಾಲೋ ಅಪ್ ಮಾಡಿ ರೂಲ್ಸ್ ಎಲ್ಲ ಅಂತ ಹೇಳ್ತಾರೆ.
ತಂದೆ ತಾಯಿಗೆ ಏನು ಸಂದೇಶ ಕೊಡ್ತೀರಾ?
ತಂದೆ ತಾಯಿಗೆ ಯಾವುದೇ ಕಾರಣಕ್ಕೂ ಪ ಮಕ್ಕಳಿಗೆ ವೆಹಿಕಲ್ ಕೊಡಬಾರ್ದು. ಆಮೇಲೆ ಅವನು ಅಲೌ ಮಾಡಬಾರ್ದು ವೆಹಿಕಲ್ ಕೊಟ್ಟು ಡ್ರೈವ್ ಮಾಡೋದಕ್ಕೆ. ಮಗ ಚೆನ್ನಾಗಿ ಓಡಿಸ್ತಾನೆ, ಮಗಳು ಚೆನ್ನಾಗಿ ಓಡಿಸ್ತಾರೆ ಅಂತ ಕೊಡೋದಲ್ಲ. It's an offence. ಅದಕ್ಕಾಗಿ ಗೋ ನಮ್ಮ ಆ್ಯಕ್ಟ್ ಇಂಪ್ಲಿ ಮತ್ತು ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡಿ ಅವ್ರಿಗೆ ಮೂರು ವರ್ಷ ಜೈಲು ಪ್ರಾವಿಷನ್ ಮಾಡಿದ್ದಾರೆ ಪೇರೆಂಟ್ಸ್ ಕೊಡೋದಕ್ಕೆ. ಎಷ್ಟೋ ಜನ ಇದನ್ನು ಆಲ್ರೆಡಿ ಕೋರ್ಟ್ಸ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಮೂರು ವರ್ಷ ಇಂಪ್ಲಿ ಇಂಪ್ರಿಸ್ನ್ಮೆಂಟ್ ಹಾಕೋದಕ್ಕೆ ವೆಹಿಕಲ್ ಕೊಟ್ಟರೆ, ಇಲ್ಲ ಪೆನಾಲ್ಟಿನೂ ಹಾಕ್ತಾಯಿದ್ದಾರೆ. ಸೊ ಹಂಗಾಗಿ ಯಾವ್ದು ಕಾರಣ ಕಾರಣಕ್ಕೂ ಕೊಡಬೇಡಿ ವೆಹಿಕಲ್ಸು. ಅವ್ರು ಲೈಸೆನ್ಸ್ ತೊಗೊಂಡ್ಮೇಲೆ ವೆಹಿಕಲ್ ಕೊಡಿ.
ಇಲ್ಲ ಎಸ್ ಸೆಕೆಂಡ್ ಇಲ್ಲ, ಈ ಕಡೆ ತೋರಿಸಿ, ಕ್ಯಾಮ್ರಾ ತೋರಿಸಿ, ಕೈ ಹೆಲ್ಪ್ ಮಾಡಿ.
ರುಚಿ.
ಬಾರೆ ಮುಂದೆ ಬಾರೆ.
Crossing signal, very good.
ಬಾರೆ ಮುಂದೆ.
ಮುಂದೆ ಬಾ, ಮುಂದೆ ಬಾ.
ಮುಂದೆ ಬಾರ, ಏನು ಹೇಳಿ ಮುಂದೆ.
Signals. ಎಷ್ಟು ವರ್ಷ ಗಾಡಿ ಓಡಿಸ್ತಾರೆ? ವೆರಿ ಗುಡ್. ಏಯ್ಟೀನ್ ಇಯರ್ಸ್ ಆದ್ಮೇಲೆ ಲೈಸೆನ್ಸ್ ತೊಗೊಂಡು ಓಡಿಸ್ಬೇಕು. ಏಯ್ಟೀನ್ ಇಯರ್ಸ್ ಆಗಿದೆ ಅಂತ ಗಾಡಿ ಓಡಿಸ್, ನಿಮಗೂ ದಂಡ ಇದೆ, ನಿಮ್ಮ ಪೇರೆಂಟ್ಸ್ಗೂ ಜೈಲು ಶಿಕ್ಷೆ ಇದೆ. ಗಾಡಿ ಮನೇಲಿ ತೊಗೊಂಡು ಹೋಗ್ಬಾರ್ದು ನೀವು. ಲೈಸೆನ್ಸ್ ತೊಗೊಂಡ್ಮೇಲೆ, ಪರ್ಮನೆಂಟ್ ಲೈಸೆನ್ಸ್ ಅಂದ್ಮೇಲೆ ಗಾಡಿ ಓಡಿಸ್ಬೇಕು.